Hello, welcome to my channel Bhakshya Bhojana. ಬರೀ ಇವತ್ತು ಜಾಮೂನ್ ಪ್ಯಾಕೆಟಿಂದ ಪ್ಯಾಕೆಟಿನ ಹಿಟ್ಟಿಂದ ಹೆಂಗೆ ಬಾದುಷಾ ಮಾಡ್ಕೊಂಬರೋಣ ಮಾಡೋದು ಅಂಥೇಳಿ ನೋಡ್ಕೊಂಬರೋಣ ಅಂತ. ಇಲ್ಲಿ ನಾರ್ಮಲಾಗಿ ಜಾಮೂನಿಗೆ ಯಾವ ಥರ ಶುಗರ್ ಸಿರಪ್ ಮಾಡ್ಕೋತೀರೋ ಆ ಥರ ನಾನು ಮಾಡಿಟ್ಕೊಂಡಿನಿ. ಅದಕ್ಕೆ ಸ್ವಲ್ಪ ಏಲಕ್ಕಿ ಹಾಕ್ಕೊಳತ್ತೀನಿ. ಈಗ ಕುದಿಯಾಕೆ ಬಿಡೋಣ ಅಂತಿದ್ದೇನೆ. ಇನ್ನೊಂಚೂರು ಫುಲ್ ಲೋ ಫ್ಲೇಮ್ ಒಳಗೆ ಒಲೆ ಮೇಲೆ ಇಟ್ಬಿಡೋಣ ಅಂತ, ಅದಷ್ಟೇ ಬಿಸಿ ಇರಲಿ. ಈಗ ಆ ಕಡೆ ಒಂದು ಬಾಣಲಿ ಒಳಗೆ ನಾನು ಸ್ವಲ್ಪ ಹಾಲು, ಸ್ವಲ್ಪ ಹಾಲಿನ ಮೇಲೆ ಕೆನೆ, ಚೂರು ಚೂರು ಉಪ್ಪು ಹಾಕಿ ಇಟ್ಕೊಂಡಿದ್ದೆ. ಅದಕ್ಕೆ ಈಗ ಜಾಮೂನ್ ಪ್ಯಾಕೆಟಿದ್ದು ಪ್ಯಾಕೆಟ್ ಓಪನ್ ಮಾಡಿ ಹಿಟ್ಟು ಹಾಕ್ಕೊಂಡೀನಿ. ಅದಕ್ಕೆ ಲೈಟಾಗಿ ಬೆಚ್ಚಗಿರೋ ಹಾಲು, ಪೂರ್ತಿ ಈ ಕಡೆ ಭಾಳ ಬಿಸಿನೂ ಇರಬಾರ್ದು, ತಣ್ಣಗೂ ಆಗಿರಬಾರ್ದು, ಆ ಥರ ಹಾಲನ್ನ ಹಾಕಿ ಅದನ್ನು ಮೆತ್ತಗೆ ಕಲಸ್ಕೊಳ್ಳೋಂಥ. ಪೂರ್ತಿ ಚಪಾತಿ ಹಿಟ್ಟಿನ ಥರ ಕಲಸ್ಕೊಬಾರ್ದು ಇದನ್ನು. ಸ್ವಲ್ಪ ಸ್ವಲ್ಪ ಹಾಲು ಹಾಕಿ ನೀಟಾಗಿ ಕಲಸ್ಕೋಬೇಕು. ಈ ಥರ ಅಷ್ಟಷ್ಟ ಕೈಯಿಂದ ಹಿಚ್ಕೊಂಡು ಕಲಸ್ಕೋಬೇಕು. ಭಾರ ಹಾಕಿ ನಾದಿದ್ರಿ ಅಂದ್ರೆ ಚಪಾತಿ ಹಿಟ್ಟಿನ ಥರ ಜಿಗಟಾಗಿಬಿಡುತ್ತೆ ಅದು, ಉಬ್ಕೊಂಬರಲ್ಲ ಅವು. ಈ ಥರ ಮಾಡಿ ಮಾಡಿ ಕಲಿಸ್ಕೋಬೇಕು ಅದನ್ನು, ಕೈಯನ್ನು ಅಷ್ಟು ಅಲ್ಗಾಡಿಸ್ಕೊಂಡು. ಹೆಚ್ಚು ಕಮ್ಮಿ ಇಲ್ಲಿ ಎರಡರಿಂದ ಮೂರು ಬಟ್ಲ ಹಾಲು ಬೇಕಾಗತ್ತೆ. ಇನ್ನು ಶುಗರ್ ಸಿರಪ್ ಮಾಡೋಕ್ರಿ ನಾನು ಇಲ್ಲಿ ಒಂದು ಕೆ ಜಿ ಹಿಟ್ಟು ತೊಗೊಂಡೀನಿ. ಹಾಗಾಗಿ ಒಂದು ದೊಡ್ಡ ಬೌಲಿಂದ ಒಂದು ಬೌಲು ಶುಗರ್, ಯಾಕಂದರೆ ನಮ್ಮ ಮನ್ಯಾಗ ಸ್ವೀಟ್ ಜಾಸ್ತಿ ತಿನ್ನಲ್ಲ ನಾನು, ಅದಕ್ಕೆ ಒಂದು ಬೌಲಿಂದ ಒಂದು ಬೌಲು ಶುಗರ್ ಹಾಕ್ಕೊಂಡೀನಿ. ಅದಕ್ಕೆ ಅಷ್ಟು ಪ್ರಮಾಣದ ನೀರು, ಅದೇ ಬೌಲಿಂದನ ನೀರು ಹಾಕ್ಕೊಂಡೀನಿ. ಎರಡು ಮೂರು ಏಲಕ್ಕಿ ಪೂ ಎಲ್ಲ ಪೌಡ್ರ್ ಹಾಕಿ ಪೌಡ್ರ್ ಮಾಡಿ ಹಾಕ್ಕೊಂಡೀನಿ. ಅದು ಕುದಿಸ್ಕೊಂಡು ಒಂದು ಐದರಿಂದ ಹತ್ತು ನಿಮಿಷ ಕುದಿಸಿದ್ರೆ ಸಾಕ್ರಿ, ಸಿರಪ್ ರೆಡಿಯಾಗಿಬಿಡುತ್ತೆ. ಇದನ್ನು ಈ ಥರ ನಾದಿಟ್ಕೊಂಡಿನಿ ನಾನು. ಹಾಫ್ ಆ್ಯನ್ ಅವರ್ ಬಿಟ್ಟಿದ್ದೆ ಕಲಸಿಟ್ಕೊಂಡು. ಈಗ ಈ ಥರ ಸಾಫ್ಟಾಗಿ ಬಂದೈತ್ರಿ ಅದು. ಈಗ ನಿಮಗೆ ಯಾವ ಆಕಾರ ಬೇಕೋ ಆ ಆಕಾರ ಮಾಡ್ಕೋಬೋದು. ಬೇಕಿದ್ರೆ ಜಾಮೂನು ಹಿಟ್ಟಿರೋದ್ರಿಂದ ಜಾಮೂನಾದರೂ ಮಾಡ್ಕೋಬೋದು, ಆದರೆ ನಾನಿಲ್ಲೇ ಬಾದುಷಾ ಮಾಡ್ಕೊಳತ್ತೀನಿ.
ನಾರ್ಮಲಾಗಿ ಜಾಮೂನ್ನ ಎಲ್ಲರೂ ಮಾಡೇ ಮಾಡ್ತಾರೆ. ಬಾದುಷಾ ಮಾಡೋದು ಅಂದರೆ ಎಲ್ಲರಿಗೂ ಸ್ವಲ್ಪ ಕಷ್ಟನೇ. ಅದಕ್ಕೋಸ್ಕರ ಈ ಹಿಟ್ಟಿನೊಳಗೂ ನಾವು ಬಾದುಷಾ ಮಾಡ್ಕೋಬೋದು ಅಂಥೇಳಿ ನಾನು ತೋರ್ಸಾತೀನಿ. ಈ ಥರ ಮಾಡಿಟ್ಕೊಂಡಿನಿ ನೋಡ್ರಿ ಇಲ್ಲೇ. ಅದು ಸ್ವಲ್ಪ ಲೇಯರ್ ಲೇಯರಾಗಿ ಬಂದ್ರೇ ಬಾದುಷಾ ಚಲೋ ಇರುತ್ತೆ ರೀ. ಹಾಗಾಗಿ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೆ, ಅದಕ್ಕೆ ಸ್ವಲ್ಪ ಟೇ ಹಿಟ್ಟು ಹಾಕಿ ಬಿಸಿ ಆಗತ್ತಿಲ್ಲ ಅಂತ ನೋಡ್ಕೊಂಡಿನಿ. ಬಿಸಿ ಆಗೈತಿ. ಈಗೆಲ್ಲನೂ ಫ್ರೈ ಮಾಡ್ಕೊಳತ್ತೀನಿ. ಕಂದು ಬಣ್ಣ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಗೋಲ್ಡನ್ ಲೈಟ್ ಗೋಲ್ಡನ್ ಕಲರ್ ಅಥವಾ ನಿಮಗೆ ಡಾರ್ಕಾಗೆ ಬೇಕಂದರೆ ಡಾರ್ಕಾಗೇ ಕರ್ಕೋಬೋದು. ಆದರೆ ಪೂರ್ತಿ ಡಾರ್ಕ್ ಮಾಡಬೇಡ್ರಿ, ಅದು ಸರಿ ಅನ್ಸಂಗಿಲ್ಲ. ಈ ಥರ ಹೊಳ್ಸಿ ಕ ಬಿಸಿ ಇದು ಮಾಡ್ಕೋರಿ, ಫ್ರೈ ಮಾಡ್ಕೋರಿ. ನಾನು ಈ ಕಡೆಗೆ ಅದು ಕಾಣಿಸಿಲ್ಲ, ನನ್ನ ಸೈಡಿಗೆ ಇಟ್ಕೊಂಡಿದ್ದೆ. ಅಲ್ಲಿ ಪಾಕ ಬಿಸಿ ಮಾಡ್ಕೊಳಕತ್ತೀನಿ. ಏನು ಜಾಮೂನ್ ಆಗಲಿ ಅಥವಾ ಬಾಲುಷ ಆಗಲಿ ನೀವು ಫ್ರೈ ಮಾಡಿದ ತಕ್ಷಣ ತೆಗೆದು ಬಿಸಿ ಅಂದ್ರೆ ತುಂಬ ಕುದೀತಿರಬಾರ್ದು. ಬಿಸಿ ಇರೋ ಪಾಕೊಳಗೆ ಹಾಕಿದ್ರಿ ಅಂದರೆ ಅದು ಜಲ್ದಿನೇ ಹೀರ್ಕೊಂಬಿಡುತ್ತೆ. ನೀವು ಆರಿದ ಮೇಲೆ ಹಾಕಿದ್ರಿ ಅಂದ್ರೆ, ಅಂದರೆ ಫ್ರೈ ಮಾಡಿದ ಮೇಲೆ ಅವು ಆರಿದ ಮೇಲೆ ಹಾಕಿದ್ರಿ ಅಂದ್ರೆ ಹೀ ಪಾಕ ಹೀರ್ಕೊಳ್ಳಲ್ರಿ, ಒಳಗೆಲ್ಲ ಗಂಟು ಗಂಟು ಹಂಗೆ ಉಳಿದ್ಬಿಡುತ್ತದು. ಪೂರ್ತಿ ಒಳಗಿನ ತನಕನೂ ಹೋಗಲ್ಲ ಅದು ಪಾಕ. ಅದಕ್ಕೆ ನೀವು ಫ್ರೈ ಮಾಡಿ ತೆಗೆದ ತಕ್ಷಣ ಡೈರೆಕ್ಟಾಗಿ ಸಿರಪ್ಪಿಗೆ ಹಾಕಿಬಿಡ್ರಿ. ಈಗ ನೋಡಿರಿ ರೆಡಿ ಆಗ್ಯಾವ. ಇವನ್ನೆಲ್ಲ ತೆಗೆದು ಒಂದೊಂದಾಗೆ ಸಿರಪ್ ಒಳಗೆ ಹಾಕೊಂಬಿಡೋಣಂತ. ಪಾಕನೂ ಸ್ವಲ್ಪ ಬಿಸಿ ಇರಬೇಕು. ಈಗ ಇಲ್ಲಿ ರೆಡಿ ಆಗ್ಯಾವ ನೋಡಿರಿ, ಆಲ್ಮೋಸ್ಟ್ ಎಲ್ಲ ರೆಡಿ ಆಗಿಬಿಟ್ಟವ ನೋಡಿರಿ. ಒಳಗೆ ಹೆಂಗಿರತ್ತೆ ಅಂಥೇಳಿ ಜ್ಯೂಸಿ ಜ್ಯೂಸಿ ಅದ ಒಳಗೆ, ಜಾಸ್ತಿನೂ ಆಗಿಲ್ಲ ಕಮ್ಮಿನೂ ಅನಿಸಿಲ್ಲ, ಆ ಥರ ಐತಿ ನೋಡಿರಿ. ಮಾಡಿ ನೋಡಿರಿ. ನನ್ನ ಚಾನಲ್.